ದಾವಣಗೆರೆ ನಗರದಲ್ಲಿಂದು ಆಯೋಜಿಸಲಾಗಿದ್ದ ನಾರಿ ಶಕ್ತಿ ಕಾರ್ಯಕ್ರಮವನ್ನು ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ, ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಉಪಸ್ಥಿತರಿದ್ದರು. ವಸತಿ ಶಾಲೆಗಳ ವಿದ್ಯಾರ್ಥಿನಿಯರು ಕರಾಟೆ ಪ್ರದರ್ಶನ ನೀಡುವ ಮೂಲಕ ಅಪಾಯದ ಸಂದರ್ಭದಲ್ಲಿ ಆತ್ಮರಕ್ಷಣೆ ಮಾಡಿಕೊಳ್ಳುವ ಕುರಿತು ಜಾಗೃತಿ ಮೂಡಿಸಿದರು.
ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ.
ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ?
ಮಾನಸಿಕ ಮತ್ತು ದೈಹಿಕ.
5, 6.
ಏನಿದು ಸೇಫ್ಟಿ? ಸೇಫ್ಟಿ ಅಂದ್ರೆ ಏನು?
ಬಳಿಕ ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಮಹಿಳೆಯರಿಗೆ ರಕ್ಷಣೆ ನೀಡುವ ಬದಲು ತಮ್ಮ ಸುರಕ್ಷತೆಯನ್ನು ತಾವೇ ಮಾಡಿಕೊಳ್ಳಲು ಅನುಕೂಲವಾಗುವಂತೆ ತರಬೇತಿ ನೀಡುವುದು ಇಂದಿನ ಅಗತ್ಯವಾಗಿದೆ. ಇಂತಹ ಕಾರ್ಯಕ್ರಮಗಳು ಮಹಿಳೆಯರಿಗೆ ಜಾಗೃತಿಯ ಜೊತೆಗೆ ಆತ್ಮಸ್ಥೈರ್ಯ ಹೆಚ್ಚಾಗಲು ನೆರವಾಗುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಇದು ಹೆಚ್ಚಿನ ಸುರಕ್ಷತೆಯನ್ನು ಸಮಾಜದಲ್ಲಿ ಕೊಡುವಂತಹ ಒಂದು ನಮ್ಮ ರೆಸ್ಪಾನ್ಸಿಬಿಲಿಟಿನ ನಾವು ಕೊಡ್ತಾ ಇದ್ದೀವಿ.
ಅಂದ್ರೆ ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯವನ್ನ ತಡೆಗಟ್ಟೋದಕ್ಕೋಸ್ಕರ
ಜಿಲ್ಲಾಧಿಕಾರಿ Gangadhar Swamy, karate, martial arts ಇತ್ಯಾದಿಗಳನ್ನು ಹೆಣ್ಣು ಮಕ್ಕಳು ಅಭ್ಯಾಸವಾಗಿ ರೂಢಿಸಿಕೊಳ್ಳಬೇಕು.
ನಿಮ್ಮ ಓಡಾಡೋ ಜಾಗದಲ್ಲಿ
ಇದರಿಂದ ಆತ್ಮರಕ್ಷಣೆಯ ಜೊತೆಗೆ ದೈಹಿಕ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಕೂಡ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಯಾರೇ ತೊಂದರೆಯನ್ನ ಕೊಟ್ರೆ ಅದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಬರ್ತದೆ. ನೀವು ಕೂಡಲೇ ಅದನ್ನ ನಿಮ್ಮ ಸಂಬಂಧಪಟ್ಟಂತ ನಿಮಗೆ ಯಾರು ಆತ್ಮೀಯರಾಗಿರ್ತಾರೆ, ಶಾಲೆಯಲ್ಲಿ ಆತ್ಮೀಯರಾಗಿರಬಹುದು ಅಥವಾ ನಿಮ್ಮ ಲೇಡೀಸ್ ಟೀಚರ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ತಂದೆ ತಾಯಿಗಳಾಗ್ಬೋದು, ನೀವು ಕೂಡಲೇ ಅದನ್ನ ಗಮನಕ್ಕೆ ತರಬೇಕು. ಆಗ ನಾವು ಕೂಡಲೇ ಅದನ್ನ ಕ್ರಮ ಕೈಗೊಳ್ತೀವಿ.
ಬಹಳ ಉಪಯೋಗ ಮಾಡ್ಕೊಳ್ಬೇಕು.
ಕರಾಟೆ ತರಬೇತುದಾರರಾದ ಮಹಾಲಕ್ಷ್ಮಿ ಪಂಡಿತ್ ಮತ್ತು ಮನೀಷಾ, ಹೆಣ್ಣು ಮಕ್ಕಳು ಕರಾಟೆ ಕಲೆಯನ್ನು ಶ್ರದ್ಧೆಯಿಂದ ಕಲಿತರೆ ಜೀವನದಲ್ಲಿ ಸಾಕಷ್ಟು ನೆರವಿಗೆ ಬರುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಯಾರ ಜೊತೆ ಆಗ್ಲಿ ಒಂಟಿಯಾಗಿ ಓಡಾಡೋದಾಗ್ಲಿ ಅವರು ಮಾಡಬಾರ್ದು. ಮಾಡಿದ್ರೆ ಈ ತರ ಕಲಿಬೇಕು. ಕಲ್ತು ಅವರು ಎಲ್ಲಾರ್ಗು ಅವರನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು, ಬೇರೆಯವ್ರನ್ನು ಪ್ರೊಟೆಕ್ಟ್ ಮಾಡ್ಬೇಕು. ಪರ್ 15 ಮಿನಿಟ್ಸ್ 4 ರೇಪ್ ಆಗ್ತಾ ಇದೆ. ಸೊ ಅದ್ರದೊಂದು ಕೇಸ್. ಆಮೇಲೆ ಮತ್ತೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಇದನ್ನೊಂದು ನಾವು ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ, ಹೆಣ್ಮಕ್ಳಿಗೆ ಬಹಳ ಅವಶ್ಯಕತೆ ಕರಾಟೆ ಸೆಲ್ಫ್ ಡಿಫೆನ್ಸ್ಗೋಸ್ಕರ. ಅವರು ಫಿಸಿಕಲಿ ಆಗ್ಲಿ ಮೆಂಟಲಿ ಆಗ್ಲಿ ಸ್ಟ್ರಾಂಗ್ ಆಗೋದಕ್ಕೆ ಕರಾಟೆ ಬಹಳ ಅವಶ್ಯಕತೆ ಇದೆ.